ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ವೃತ್ತಿ ಜೀವನದಲ್ಲಾಗಲಿ ಅಥವಾ ವ್ಯಾಪಾರದಲ್ಲಿ ಸೋಲಾಗ್ತಾ ಇದೆಯಾ? ಹಾಗಾದರೆ ನೀವು ಬುಧವಾರದ ದಿನ ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳಿ. ನಿಮ್ಮ ವ್ಯಾಪಾರ ಡಬಲ್ ಆಗ್ತಾ ಹೋಗುತ್ತೆ. ನಿಮ್ಮ ವೃತ್ತಿ ಜೀವನದಲ್ಲೂ ಕೂಡ ಸಕ್ಸಸ್ ಅನ್ನೋದು ಕಾಣ್ತಾ ಹೋಗ್ತೀರಾ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧವಾರದ ದಿನವನ್ನು ನಾವು ಗಣೇಶ ಮತ್ತು ಮಾತೆ ದುರ್ಗಾದೇವಿ ಹಾಗೂ ಬುಧ ದೇವನಿಗೆ ಸಮರ್ಪಣೆ ಮಾಡಲಾಗುತ್ತೆ. ನಿಮ್ಮ ಜಾತಕದಲ್ಲಿ ಬುಧ ಗ್ರಹವು ದುರ್ಬಲವಾಗಿದ್ದರೆ ಬುಧವಾರದಂದು ಜ್ಯೋತಿಷ್ಯದ ಪ್ರಕಾರ ಕೆಲವೊಂದು ಕ್ರಮಗಳನ್ನು ನೀವು ಮಾಡಬೇಕು. ನಿಮ್ಮ ಜಾತಕದಲ್ಲಿ ಬುಧನ ಸ್ಥಾನವು ಸರಿಯಾಗಿಲ್ಲದಿದ್ದರೆ ವ್ಯಕ್ತಿಯು ಮಾನಸಿಕ, ದೈಹಿಕ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹೀಗಾಗಿ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿಗಾಗಿ ನೀವು ಬುಧವಾರದ ದಿನ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅಷ್ಟಕ್ಕೂ ಬುಧನ ಸ್ಥಾನ ಸರಿಪಡಿಸಲು ಹಾಗೂ ಆರ್ಥಿಕ ಲಾಭಕ್ಕಾಗಿ ಬುಧವಾರದ ದಿನ ನಾವು ಏನೆಲ್ಲ ಪರಿಹಾರಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಣಕಾಸಿನ ಸಮಸ್ಯೆ ಹೆಚ್ಚಾಗಿದ್ದರೆ ಅಥವಾ ನೀವು ಸಾಲದ ಸುಳಿಯಲ್ಲೇನಾದರೂ ಸಿಗಾಕೊಂಡಿದ್ರೆ ಪ್ರತಿ ಬುಧವಾರ ನೀವು ಗಣೇಶನ ಸ್ತೋತ್ರವನ್ನು ಪಠಿಸಬೇಕಾಗತ್ತೆ ಸ್ನೇಹಿತರೆ. ಹೀಗೆ ಮಾಡೋದ್ರಿಂದ ಗಣಪತಿಯ ಆಶೀರ್ವಾದ ನಿಮ್ಮ ಮೇಲಿರುತ್ತೆ ಮತ್ತು ನಿಮ್ಮ ಜೀವನದ ಪ್ರಗತಿಗೆ ದಾರಿ ಕೂಡ ಆಗುತ್ತೆ. ಗಣೇಶನ ಸ್ತೋತ್ರವನ್ನು ಪಠಿಸ್ತಿದ್ರೆ ಜೀವನದಲ್ಲಿ ಅಡೆತಡೆಗಳೆಲ್ಲ ದೂರ ಆಗುತ್ತೆ, ಸಂತೋಷ ಹಾಗೂ ಸಮೃದ್ಧಿ ಹೆಚ್ಚಾಗುತ್ತೆ. ಗಣೇಶನ ಸ್ತೋತ್ರವನ್ನು ಪಠಿಸಿದ ನಂತರ ಗಣೇಶನಿಗೆ ಆರತಿಯನ್ನು ಮಾಡೋದನ್ನು ಮರಿಬಾರ್ದು. ಹಾಗಾಗಿ ನೀವು ಪ್ರತಿ ಬುಧವಾರ ನೀವು ಗಣೇಶನ ಸ್ತೋತ್ರವನ್ನು ಪಠಿಸುತ್ತಾ ನಂತರ ಗಣಪತಿಗೆ ನೀವು ಆರತಿಯನ್ನು, ಕೊನೆಯದಾಗಿ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹಣಕಾಸಿನ ಸಮಸ್ಯೆ ಅನ್ನೋದು ದೂರವಾಗ್ತಾ ಹೋಗುತ್ತೆ, ನಿಮ್ಮ ಸಾಲದ ಸುಳಿಯಿಂದ ಹೊರಬರ್ಬೋದು ಸ್ನೇಹಿತರೆ. ಹಾಗಾಗಿ ಬುಧವಾರದ ದಿನ ಈ ಸಣ್ಣ ಕೆಲಸವನ್ನು ಮಾಡಿ. ಬುಧವಾರದ ದಿನ ಗಣೇಶನಿಗೆ ಯಾವ ವಸ್ತುವನ್ನು ಅರ್ಪಿಸಬೇಕು ಅನ್ನೋದಾದರೆ, ಪ್ರತಿ ಬುಧವಾರದಂದು ನೀವು ಶಮಿ ಎಲೆ ಅಥವಾ ನೀವು ಗರಿಕೆಯನ್ನು ಗಣೇಶನಿಗೆ ಅರ್ಪಿಸಬೇಕು. ನಿಮಗೆ ಶಮಿ ಎಲೆ ಎಲ್ಲೂ ಸಿಗಲಿಲ್ಲ ಅಂದರೆ ಇಲ್ಲಿ ಪಿಕ್ಚರಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದೇ ಶಮಿ ಎಲೆ. ಇದೇನಾದರೂ ಸಿಕ್ತು ಅಂತಂದರೆ ನೀವು ಪ್ರತಿ ಬುಧವಾರ ಗಣೇಶನಿಗೆ ಅರ್ಪಿಸಬೇಕಾಗತ್ತೆ. ಅಕಸ್ಮಾತು ಈ ಥರದ ನೀವು ಶಮಿ ಎಲೆ ಸಿಗಲಿಲ್ಲ, ಎಲ್ಲೂ ಇರಲಿಲ್ಲ ಅಂತಂದರೆ ನೀವು ಗಣೇಶನಿಗೆ ನೀವು ಗರಿಕೆಯನ್ನು ಅಂದರೆ 21 ಗರಿಕೆಯ ಗಂಟನ್ನು ನೀವು ತಯಾರಿಸಬೇಕಾಗತ್ತೆ. 21 ಗರಿಕೆಯ ಗಂಟನ್ನು ಗಣೇಶನ ತಲೆಯ ಮೇಲೆ ಅರ್ಪಿಸಬೇಕು. ಗಣೇಶನಿಗೆ ಪೂಜೆಯಾದ ಗರಿಕೆಯನ್ನು ಅರ್ಪಿಸೋದ್ರಿಂದ ನೀವು ಗಣಪತಿಗೆ ಶೀಘ್ರವಾಗಿ ಪ್ರಸನ್ನನಾಗ್ತೀರ, ನಿಮ್ಮ ಲೌಕಿಕ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಹಾಗಾಗಿ ನೀವು ಅಕಸ್ಮಾತು ಶಮಿ ಎಲೆ ಸಿಗಲಿಲ್ಲ ಅಂತಂದರೆ ನೀವು 21 ಗರಿಕೆಗಳನ್ನು ನೀವು 21 ಗಂಟೆಗಳಾಗಿ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ 21 ಗಂಟೆಗಳನ್ನು ನೀವು ಗಣೇಶನ ತಲೆಯ ಮೇಲೆ ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ನೀವು ನಿಮ್ಮ ಎಲ್ಲ ಲೌಕಿಕ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಬುಧವಾರದ ದಿನ ಇವೆರಡರಲ್ಲಿ ಯಾವತ್ತು ಸಿಕ್ಕರೆ ಅದನ್ನು ನೀವು ಗಣೇಶನಿಗೆ ಅರ್ಪಿಸಿ. ಇನ್ನು ಬುಧವಾರದ ದಿನ ನಾವು ದುರ್ಗಾ ಮಾತೆಯ ಆಶೀರ್ವಾದವನ್ನು ಪಡೆಯಲು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ.
ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬುಧವಾರದಂದು ಮಾತೆ ದುರ್ಗಾದೇವಿಯನ್ನು ಧ್ಯಾನಿಸುವಾಗ ದುರ್ಗಾ ಸಪ್ತಸತಿಯನ್ನು ಪಠಿಸಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅಡೆತಡೆಗಳೆಲ್ಲ ದೂರವಾಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷ ನೆಲೆಸುತ್ತೆ ಅಂತಲೇ ಹೇಳ್ಬೋದು. ಬುಧವಾರದಂದು ದುರ್ಗಾ ಸಪ್ತಸತಿಯನ್ನು ಪಾರಾಯಣ ಮಾಡೋದ್ರಿಂದ ಆ ಪಾರಾಯಣದ ಪುಣ್ಯವು 1 ಲಕ್ಷ ಪಾರಾಯಣಕ್ಕೆ ಸಮವಾಗಿರುತ್ತೆ. ಹಾಗಾಗಿ ನೀವು ಈ ಬುಧವಾರದಂದು ದುರ್ಗಾ ಸಪ್ತಸತಿ ಪಾರಾಯಣ ಮಾಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ದುರ್ಗಾ ದೇವಿಯನ್ನು ಧ್ಯಾನಿಸುತ್ತಾ ನೀವು ಈ ರೀತಿಯಾಗಿ ದುರ್ಗಾ ಸಪ್ತಸತಿಯನ್ನು ಧ್ಯಾನ ಮಾಡೋದ್ರಿಂದ ನಿಮ್ಮ ಎಲ್ಲ ಇಷ್ಟಾರ್ಥಗಳು, ನಿಮ್ಮ ಕುಟುಂಬದಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ ಅನ್ನೋದು ನೆಲೆಸ್ತಾ ಹೋಗುತ್ತೆ. ಇನ್ನು ಬುಧವಾರದ ದಿನ ನಾವು ಯಾವ ವಸ್ತುಗಳನ್ನು ದಾನ ಕೊಟ್ಟರೆ ಒಳ್ಳೆಯದಾಗತ್ತೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಬುಧವಾರದ ದಿನ ನೀವು ಹೆಸರು ಕಾಳನ್ನು ನೀವು ದಾನ ಮಾಡಬೇಕಾಗತ್ತೆ. ಎಷ್ಟು ದಾನ ಮಾಡಬೇಕು ಅಂದರೆ ನಿಮ್ಮ ಕೈಲಾದಷ್ಟು ದಾನ ಮಾಡಿ ಸ್ನೇಹಿತರೆ. ನೀವು ಪ್ರತಿ ಬುಧವಾರ 1/4 kg ಆಗಲಿ, ಅರ್ಧ kg ಆಗಲಿ, 1 kg ಆಗಲಿ, ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡ್ತಾ ಬನ್ನಿ. ನಿರ್ಗತಿಕರಿಗೆ ನೀವು ಸಹಾಯ ಮಾಡ್ದಂಗೂ ಆಗುತ್ತೆ. ಹಾಗಾಗಿ ನೀವು ಯಾರಿಗಾದರೂ ಒಂದು 1/4 kg ದಾನ ಮಾಡಿದ್ರೂ ಆಯಿತು. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಅಥವಾ ನೀವು ಪ್ರತಿ ಬುಧವಾರ ನೀವು ಹೆಸರು ಕಾಳನ್ನು ನೀವು ಉಸ್ಲಿ ಮಾಡ್ಕೊಳ್ಳೋದಾಗಲಿ, ಪಲ್ಯ ಮಾಡ್ಕೊಳ್ಳೋದಾಗಲಿ, ಈ ರೀತಿ ಮಾಡಿಕೊಂಡು ನಾವು ಸೇವನೆ ಕೂಡ ಮಾಡಬೇಕಾಗತ್ತೆ. ನೀವು ದಾನ ಮಾಡೋದು ಹಾಗೆಯೇ ನಿಮ್ಮ ಕುಟುಂಬದಲ್ಲಿ ಹೆಸರು ಕಾಳನ್ನು ಎಲ್ಲರೂ ಎಲ್ಲಿ ಎಷ್ಟು ಜನ ಇದ್ದೀರೋ ಸದಸ್ಯರು ಅಷ್ಟೂ ಜನನೂ ಸೇವನೆ ಮಾಡಬೇಕಾಗತ್ತೆ. ಹೆಸರು ಕಾಳು ಉಸ್ಲಿ ಆಗಲಿ ಅಥವಾ ಹೆಸರು ಕಾಳಿನ ಪಲ್ಯ ಆಗಲಿ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಿಮಗೆ ನಿಮ್ಮ ಜಾತಕದಲ್ಲಿ ಬುಧನ ಸ್ಥಾನ ಬಲವಾಗಿ ಹಾಗೆಯೇ ಗಣೇಶ ಮತ್ತು ಲಕ್ಷ್ಮಿಯ ಕೃಪೆ ಕೂಡ ಇರುತ್ತೆ. ಹಾಗಾಗಿ ನೀವು ಈ ಬುಧವಾರಗಳ ದಿನ ನೀವು ಮಿಸ್ ಮಾಡಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ದಾನ ಮಾಡಿ. ಇನ್ನು ಬುಧವಾರದ ದಿನ ನಾವು ಹಸುಗಳಿಗೆ ಯಾವ ವಸ್ತುವನ್ನು ತಿನ್ನಿಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಬುಧವಾರ ದಿನ ಹಸುಗಳಿಗೆ ಹಸಿರು ಹುಲ್ಲು ಅಥವಾ ನೀವು ಪಾಲಕ್ ಸೊಪ್ಪನ್ನು ತಿನ್ನಿಸ್ಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ನಿಮಗೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಿಮ್ಮ ಗ್ರಹ ದೋಷಗಳ ದೋಷವೂ ಕೂಡ ದೂರ ಆಗುತ್ತೆ. ಆದರೆ ನೀವು ಕನಿಷ್ಠ 3 ತಿಂಗಳ ಕಾಲ ನೀವು ಹಸುಗೆ ಹುಲ್ಲು ಅಥವಾ ಹಸಿರು ಪಾಲಕ್ ಸೊಪ್ಪನ್ನು ತಿನ್ನಿಸ್ಬೇಕಾಗತ್ತೆ. ನೀವು 1 ವಾರ, 2 ವಾರ, 3 ವಾರ ಈ ರೀತಿಯಾಗಿ ತಿನ್ನಿಸ್ಬಿಟ್ರೆ ನಿಮಗೆ ಏನು ಪ್ರಯೋಜನ ಆಗಲ್ಲ ಸ್ನೇಹಿತರೆ. ಕನಿಷ್ಠ ಪಕ್ಷ ನೀವು 3 ತಿಂಗಳು ಸತತವೇ ತಿನ್ನಿಸ್ತಾ ಬನ್ನಿ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಜೀವನದ ಎಲ್ಲ ತೊಂದರೆಗಳು ಕ್ರಮೇಣವಾಗಿ ದೂರ ಆಗುತ್ತೆ ಸ್ನೇಹಿತರೆ. ನೀವು ಹೇಗೆ ಮಾಡ್ತೀರೋ ಆ ರೀತಿ ನಿಮ್ಮ ತೊಂದರೆಗಳು ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ನೀವು ಇಷ್ಟೇ ತಿನ್ನಿಸ್ಬೇಕು ಅಂತ ಏನಿಲ್ಲ, ಇಷ್ಟೊಂದು ಹಸುಗಳಿಗೆ ತಿನ್ನಿಸ್ಬೇಕು ಅಂತಲೂ ಇಲ್ಲ. ಒಂದು ಹಸುಗೆ ನೀವು 1-2 ಪಾಲಕ್ ಸೊಪ್ಪು, ಅಂದರೆ ಒಂದು ಗಂಟು ಬರುತ್ತಲ್ಲ, ಪಾಲಕ್ ಸೊಪ್ಪಿನ ಕಟ್ಟು ಬರುತ್ತಲ್ಲ, ಆ ಕಟ್ಟನ್ನು 1-2 ಕಟ್ಟು ತಿನ್ನಿಸೋದಾಗಲಿ ಅಥವಾ ಹಸಿರು ಹುಲ್ಲು ಎಲ್ಲಾದರೂ ಸಿಕ್ಕಿದ್ರೆ ಅದನ್ನು ತಿನ್ನಿಸೋದಾಗಲಿ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಪ್ರತಿ ಬುಧವಾರ ವಾರಕ್ಕೊಂದ್ಸರಿ ನೀವು ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಎಲ್ಲ ತೊಂದರೆಗಳು ಕ್ರಮೇಣವಾಗಿ ದೂರವಾಗ್ತಾ ಬರುತ್ತೆ. ಇನ್ನು ಬುಧವಾರದ ದಿನ ಯಾವ ಮಂತ್ರವನ್ನು ಪಠಿಸಬೇಕು? ಬುಧ ಗ್ರಹಕ್ಕೆ ಸಂಬಂಧಿಸಿದ ಈ ಮಂತ್ರವನ್ನು ನಾವು ಬುಧವಾರ ಪಠಿಸೋದ್ರಿಂದ ಬುಧ ಗ್ರಹದ ಮಂತ್ರವನ್ನು ಪಠಿಸೋದ್ರಿಂದ ನಮ್ಮ ಮನಸ್ಸಿಗೆ ಏಕಾಗ್ರತೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಮತ್ತು ಮಾನಸಿಕ ಒತ್ತಡದಿಂದ ಮುಕ್ತಿ ಕೂಡ ಸಿಗುತ್ತೆ. ಬುಧನ ಮಂತ್ರವನ್ನು ಪಠಿಸೋದ್ರಿಂದ ಜಾತಕದಲ್ಲಿ ಬುಧನ ಸ್ಥಾನವು ಬಲಗೊಳ್ಳುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ನಿಮ್ಮ ವೃತ್ತಿ ಜೀವನ ಆಗ್ಬೋದು, ವ್ಯಾಪಾರದಲ್ಲಿ ಪ್ರಗತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಹಾಗಾಗಿ ನಾವು ಬುಧ ಗ್ರಹಕ್ಕೆ ನಾವು ಬುಧವಾರ ಮಂತ್ರವನ್ನು 14 ಬಾರಿ ಪಠಿಸಬೇಕು ಸ್ನೇಹಿತರೆ. ಪ್ರತಿ ಬುಧವಾರ ನಿಮಗೆ 14 ಸಾರಿ ಪಠಿಸ್ತಾ ಬನ್ನಿ. ಬೆಳಗ್ಗೆ ಆದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಿ ಸಾಯಂಕಾಲ ಆದರೆ ಸಾಯಂಕಾಲ, ಪ್ರತಿ ಬುಧವಾರ ನೀವು ಈ ಮಂತ್ರನ ಪಠನೆ ಮಾಡ್ತಾ ಬಂದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಆಗ್ಬೋದು, ವ್ಯಾಪಾರದಲ್ಲಿ ಆಗ್ಬೋದು, ನಿಮಗೆ ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರಿ, ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಇದನ್ನು ನೋಡಿಕೊಂಡು ಕೂಡ ನೀವು ಹೇಳ್ಬೋದು. ಬೀಜ ಮಂತ್ರ ಇದು, ಒಂದ್ಸರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ಬ್ರಾಂ ಬ್ರೀಂ ಬ್ರೌನ್ ಸಹ ಬುಧಾಯ ನಮಃ, ಓಂ ಬೂಂ ಬುಧಾಯ ನಮಃ. ಅಥವಾ ನೀವು ಓಂ ಐಂ ಶ್ರೀಂ ಶ್ರೀಂ ಬುಧಾಯ ನಮಃ, ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಓಂ ಬುಧಾಯ ನಮಃ. ನೀವು ಇದರಲ್ಲಿ ಯಾವುದು ಆಗುತ್ತೋ ಅದನ್ನು ಹೇಳ್ಕೊಬೋದು ಸ್ನೇಹಿತರೆ. ಇಲ್ಲಿ ಎರಡು ಮಂತ್ರ ಇದೆ. ಈ ಎರಡು ಮಂತ್ರದಲ್ಲಿ ನಿಮಗೆ ಯಾವುದು ಆಗುತ್ತೋ ಅದನ್ನು ಹೇಳ್ಕೊಳ್ಳಿ. ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ ನೋಡಿ. ಓಂ ಬ್ರಾಂ ಬ್ರೀಂ ಬ್ರೌನ್ ಸಹ ಬುಧಾಯ ನಮಃ, ಓಂ ಬೂಂ ಬುಧಾಯ ನಮಃ. ಅಥವಾ ಓಂ ಐಂ ಶ್ರೀಂ ಶ್ರೀಂ ಬುಧಾಯ ನಮಃ, ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಓಂ ಬುಧಾಯ ನಮಃ. ಈ ಮಂತ್ರವನ್ನು ನೀವು ಎರಡು ಮಂತ್ರ ಇದೆ ಇಲ್ಲಿ. ಈ ಎರಡು ಮಂತ್ರದಲ್ಲಿ ನಿಮಗೆ ಯಾವುದಾಗುತ್ತೋ ಅದನ್ನು ನೀವು 14 ಬಾರಿ ಪಠಿಸಬೇಕಾಗತ್ತೆ. ಪ್ರತಿ ಬುಧವಾರ ನೀವು ಗಣಪತಿಗೆ 21 ಗರಿಕೆಯ ಗಂಟನ್ನು ನೀವು ಗಣೇಶನ ತಲೆ ಮೇಲೆ ಇಟ್ಟು ಈ ಮಂತ್ರವನ್ನು ಹೇಳೋದಾಗಲಿ, ಅಥವಾ ನೀವು ಈ ಹೆಸರು ಕಾಳನ್ನು ನೀವು ದುರ್ಗಾದೇವಿಗೆ ಅರ್ಪಣೆ ಮಾಡೋದಾಗಲಿ, ಅಥವಾ ನೀವು ಹಸುಗಳಿಗೆ ಹಸೆ ಹುಲ್ಲು ಹಾಗೆಯೇ ಪಾಲಕ್ ಸೊಪ್ಪನ್ನು ನೀವು ಹಸುಗಳಿಗೆ ತಿನ್ನಿಸೋದಾಗಲಿ, ಈ ರೀತಿಯಾಗಿ ಮಾಡ್ತಾ ಬನ್ನಿ. ನಿಮ್ಮ ಬುಧವಾರದ ದಿನ ಈ ರೀತಿಯಾಗಿ ಮಾಡೋದ್ರಿಂದ ಬುಧ ಗ್ರಹ ಬಲಗೊಳ್ಳುತ್ತೆ. ನಿಮ್ಮ ಏನು ಜಾತಕದಲ್ಲಿ ಬುಧ ದೋಷ ಇತ್ತು ಅಂತಂದರೆ ಆ ದೋಷ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಇನ್ನು ವೃತ್ತಿ ಜೀವನದಲ್ಲಿ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಯಾಕೋ ಪ್ರಮೋಷನ್ನೇ ಸಿಗ್ತಾ ಇಲ್ಲ, ಪ್ರತಿ ನಾನು ಕೆಲಸ ತುಂಬಾ ಚೇಂಜ್ ಮಾಡ್ತಾ ಇದ್ದೀನಿ ಅನ್ನೋರಾಗಲಿ, ಅಥವಾ ಕೆಲಸದಲ್ಲಿ ನನಗೆ ಯಾವುದೇ ಇನ್ಕ್ರಿಮೆಂಟ್ ಸಿಗ್ತಾ ಇಲ್ಲ, ನನಗೆ ಕೆಲಸದಲ್ಲಿ ಏನೂ ನನಗೆ ಆದಾಯ ಹೆಚ್ಚಾಗ್ತಾ ಇಲ್ಲ ಅನ್ನೋರು ಕೂಡ ಈ ಕೆಲಸವನ್ನು ಮಾಡ್ಬೋದು. ಇನ್ನು ವ್ಯಾಪಾರಸ್ಥರು ಅಷ್ಟೇ, ನನಗೆ ವ್ಯಾಪಾರ ಚೆನ್ನಾಗಿ ಆಗಬೇಕು, ಜನಾಕರ್ಷಣೆ ಆಗಬೇಕು, ವ್ಯಾಪಾರ ಇದ್ದಕ್ಕಿದ್ದಂಗೆ ಡಲ್ ಆಗಿಬಿಟ್ಟಿದೆ ಅನ್ನೋರು ಕೂಡ ನೀವು ಬುಧವಾರದ ದಿನ ಈ ಮಂತ್ರವನ್ನು ಹೇಳೋದಾಗಲಿ, ಗಣಪತಿಗೆ ಗರಿಕೆಯನ್ನು ಅರ್ಪಿಸೋದಾಗಲಿ, ಹಾಗೆಯೇ ನೀವು ಹಸುಗಳಿಗೆ ಹುಲ್ಲನ್ನು ತಿನ್ನಿಸೋದಾಗಲಿ ಈ ರೀತಿಯಾಗಿ ಮಾಡ್ತಾ ಬನ್ನಿ ಸ್ನೇಹಿತರೆ. ಸತತವಾಗಿ 3 ತಿಂಗಳು ಮಾಡಬೇಕಾಗತ್ತೆ. ಯಾವುದೇ ಒಂದು ನಾವು ಕೆಲಸ ಮಾಡಿದ್ರು ಒಂದು ಸರಿ ಎರಡು ಸರಿ ಮಾಡಿಬಿಟ್ರೆ ಸಾಕಾಗಲ್ಲ. ಹಾಗಾಗಿ ನೀವು 3 ತಿಂಗಳ ಕಾಲ ನೀವು ಮಾಡ್ತಾ ಬನ್ನಿ. ನಿಮ್ಮ ಏನು ವೃತ್ತಿ ಜೀವನದಲ್ಲಿ ಪ್ರಗತಿ ಅನ್ನೋದು ಕಾಣ್ತಾ ಹೋಗ್ತೀರಾ, ನಿಮ್ಮ ವ್ಯಾಪಾರ ಅನ್ನೋದು ಚೆನ್ನಾಗಿ ಆಗ್ತಾ ಹೋಗುತ್ತೆ. ಬುಧನ ಅನುಗ್ರಹ ಎಲ್ಲರಿಗೂ ಸಿಗಲಿ. ಬುಧನ ಆಶೀರ್ವಾದ, ಗಣಪತಿಯ ಆಶೀರ್ವಾದ ಅದ್ರ ಜೊತೆ ದುರ್ಗಾದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.